ಬೆಂಗಳೂರುರಿನ ಬೊಮ್ಮನಹಳ್ಳಿಯಲ್ಲಿ ವಾಸನ್ ಐ ಕೇರ್ ವತಿಯಿಂದ ಮಕ್ಕಳ ದೃಷ್ಟಿ ರಕ್ಷಣೆಗಾಗಿ ಉಚಿತ ಕಣ್ಣು ತಪಾಸಣೆ ಅಭಿಯಾನ. ಪಟಾಕಿ ಅಪಘಾತಗಳಿಂದ ಕಣ್ಣಿಗೆ ಗಾಯವಾದ ಮಕ್ಕಳಿಗೆ ಅಕ್ಟೋಬರ್ ಹದಿನೈದರಿಂದ ಇಪ್ಪತ್ನಾಲ್ಕರವರೆಗೆ ಉಚಿತ ತಪಾಸಣೆ. ಹಬ್ಬದ ಸಂಭ್ರಮದ ನಡುವೆ ಮಕ್ಕಳ ಕಣ್ಣಿನ ಸುರಕ್ಷತೆಯತ್ತ ಗಮನಸೆಳೆಯುವ ಉದ್ದೇಶದಿಂದ ವಾಸನ್ ಐ ಕೇರ್ ಸಂಸ್ಥೆ ದೇಶದಾದ್ಯಂತ ತನ್ನ ಎಲ್ಲಾ ಶಾಖೆಗಳಲ್ಲಿ ಉಚಿತ ಕಣ್ಣು ತಪಾಸಣೆ ಶಿಬಿರವನ್ನು ಆರಂಭಿಸಿದೆ. ಈ ಶಿಬಿರವು ಪಟಾಕಿ ಸ್ಫೋಟದಿಂದ ಕಣ್ಣಿಗೆ ಗಾಯಗೊಂಡ ಹದಿನೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ವಿಶೇಷವಾಗಿ ಆಯೋಜಿಸಲಾಗಿದೆ. ಈ ಅಭಿಯಾನವು ಅಕ್ಟೋಬರ್ ಹದಿನೈದರಿಂದ ಇಪ್ಪತ್ನಾಲ್ಕರವರೆಗೆ ನಡೆಯಲಿದ್ದು, ತುರ್ತು ಚಿಕಿತ್ಸೆ ಹಾಗೂ ತಜ್ಞ ವೈದ್ಯಕೀಯ ಸಲಹೆಗಳನ್ನು ಉಚಿತವಾಗಿ ನೀಡಲಾಗುತ್ತದೆ. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ವಾಸನ್ ಐ ಕೇರ್‌ನ ಹಿರಿಯ ನೇತ್ರ ತಜ್ಞರು ತಿಳಿಸಿದರು. ಪಟಾಕಿ ಅಪಘಾತದ ಬಳಿಕ ತಕ್ಷಣದ ಚಿಕಿತ್ಸೆ ನೀಡುವುದು ಮಕ್ಕಳ ದೃಷ್ಟಿ ಉಳಿಸಲು ಅತ್ಯಂತ ಅಗತ್ಯ. ನಮ್ಮ ನೇತ್ರ ತಜ್ಞರು ಪ್ರತಿಯೊಂದು ಶಾಖೆಯಲ್ಲಿಯೂ ಈ ರೀತಿಯ ತುರ್ತು ಪ್ರಕರಣಗಳನ್ನು ನಿಭಾಯಿಸಲು ಸಿದ್ಧರಾಗಿದ್ದಾರೆ. ವಾಸನ್ ಐ ಕೇರ್ ಸಂಸ್ಥೆ ಪೋಷಕರಿಗೆ ಹಬ್ಬದ ಸಂಭ್ರಮದಲ್ಲಿ ಸುರಕ್ಷತೆ ಹಾಗೂ ಹೊಣೆಗಾರಿಕೆಯಿಂದ ವರ್ತಿಸುವಂತೆ ವಿನಂತಿಸಿದೆ. ಮಕ್ಕಳ ಕಣ್ಣಿನಲ್ಲಿ ಯಾವುದೇ ಅಸ್ವಸ್ಥತೆ, ಕೆಂಪುತನ, ಕಿಚುಲು ಅಥವಾ ದೃಷ್ಟಿ ಅಸ್ಪಷ್ಟತೆ ಕಂಡುಬಂದರೆ ತಕ್ಷಣ ತಜ್ಞರ ಸಲಹೆ ಪಡೆಯಬೇಕು ಎಂದು ಎಚ್ಚರಿಸಿದೆ. ಈ ಉಚಿತ ಶಿಬಿರವು ವಾಸನ್ ಐ ಕೇರ್‌ನ ಸಮಾಜಮುಖಿ ಸೇವೆ, ಕಣ್ಣಿನ ತುರ್ತು ಚಿಕಿತ್ಸಾ ವ್ಯವಸ್ಥೆ ಹಾಗೂ ಕಣ್ಣು ರಕ್ಷಣೆ ಜಾಗೃತಿಯತ್ತದ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ಸಹಾಯ ಅಥವಾ ತಪಾಸಣೆಗೆ ನಿಮ್ಮ ಸಮೀಪದ ವಾಸನ್ ಐ ಕೇರ್ ಕೇಂದ್ರವನ್ನು ಭೇಟಿ ಮಾಡಿ.
ಡಿಸ್ಕಸ್ ಮಾಡಿದ ಹಾಗೆ ಆ, ಪಟಾಕಿಯಿಂದ ಬರೀ ಕಣ್ ಕಪ್ ಈ, ಆ, ಕಣ್ಣಿನ ಯಾವ ಭಾಗಕ್ಕೂ ಇಂಜುರಿ ಆಗ್ಬೋದು. ಕಪ್ಪುಗುಡ್ಡೆ ಹಿಡ್ಕೊಂಡು ಕಣ್ ಲೆನ್ಸ್, ಕಣ್ಣಿನ ನರ, ಅದು ಬರೀ ಆ ಟೈಮಿಗೆ ಅಷ್ಟೇ ಆಗೋ ಡ್ಯಾಮೇಜ್ ಅಲ್ಲ. ಅದನ್ನ ಸರಿಪಡಿಸಿದ್ರು ಕ್ರಾನಿಕ್ ಅದ್ರದ್ದು effects.
Can be fixed with a cataract surgery. So uh, we are trying to create an awareness that cataract is, even though very, very important, that is not the only thing that can happen to your eye, especially when you are not being careful while uh, uh, Diwali, when you are bursting crackers or bombs or rockets. If your the severity of the eye injury can be much more severe, which cannot be fixed with just a lens exchange. So you might have a retinal detachment, you might have
ಆ, ನಮಸ್ಕಾರ ಎಲ್ಲರಿಗೂ. ನಾನು ಡಾಕ್ಟರ್ ವೀಣಾ ಪ್ರಭು, ವಾಸನ್ I care ಹಾಸ್ಪಿಟಲ್ನ ಸೀನಿಯರ್ ಕನ್ಸಲ್ಟೆಂಟ್, ಬೊಮ್ಮನಹಳ್ಳಿ ಶಾಖೆಯಿಂದ. ಸೊ ಇವತ್ತಿನ ಪ್ರೆಸ್ ಮೀಟ್ ನಾವು ಮೇನ್ಲಿ ಕರೆದಿರೋದು I awareness. ಕಣ್ಣಿಗೆ ದೀಪಾವಳಿ ಹಬ್ಬದ ಟೈಮಲ್ಲಿ, ಫೈರ್ ಕ್ರ್ಯಾಕರ್ ಇಂಜುರಿ ಟೈಮಲ್ಲಿ ಏನೇನು ತೊಂದರೆಗಳಾಗಬಹುದು, ಅದನ್ನು ಪ್ರಿವೆಂಟ್ ಮಾಡಲಿಕ್ಕೆ ಏನು ಮಾಡಬಹುದು, ಆಯಿತು ಅಂದರೆ ನೆಕ್ಸ್ಟ್ ಏನು ಸ್ಟೆಪ್ಸ್ ಮಾಡಬಹುದು ಅಂತ, ಡೂಸ್ ಆ್ಯಂಡ್ ಡೋಂಟ್ಸ್ ಅದ್ರ ಬಗ್ಗೆ ಆ, ತಿಳುವಳಿಕೆ ಕೊಡೋದಕ್ಕೆ ಇವತ್ತು ನಾವು ಈ ಪ್ರೆಸ್ ಮೀಟ್ ಮಾಡಿರೋದು. ಇದರಲ್ಲಿ ಅದ್ರ ಜೊತೆಗೆ ಈ ಸ್ಪೆಷಲ್ ಒಂದು ಇನಿಷಿಯೇಟಿವ್ ತಗೊಂಡಿದ್ದಿದೆ Vasan Eye Care and A S G hospital ಕಡೆಯಿಂದ. ಎಲ್ಲ ಮಕ್ಕಳು, ಹದಿನೈದು ವರ್ಷದ ಒಳಗಿನ ಮಕ್ಕಳಿಗೆ ಫೈರ್ ಕ್ರ್ಯಾಕರ್ ರಿಲೇಟೆಡ್ ಇಂಜುರೀಸ್ ಏನಾದರೂ ಇದೆ ಅಂದರೆ ಅವರಿಗೆ ಇಲ್ಲಿ ಫ್ರೀ ಟ್ರೀಟ್ಮೆಂಟ್, ಉಚಿತ ಚಿಕಿತ್ಸೆ ಕೊಡಲು ಇನಿಷಿಯೇಟಿವ್ ತಗೊಂಡಿದ್ದೀವಿ. ಸೊ ಲಾಟ್ ಆಫ್ ಟೈಮ್ಸ್ ಏನಾಗುತ್ತೆ, ಕಣ್ಣಿಗೆ ಇಂಜುರೀಸ್ ಏನಾದರೂ ಆಯಿತು ಅಂದರೆ ಸೆಲ್ಫ್ ಮೆಡಿಕೇಶನ್ ಮಾಡ್ತಾರೆ, ಅವೇರ್ನೆಸ್ ಇರೋದಿಲ್ಲ ಆ್ಯಂಡ್ ಭಯ ಪಡ್ತಾರೆ ಕೆಲವು ಪೇರೆಂಟ್ಸ್, ಅಲ್ಲೆಲ್ಲ ಹೋದರೆ ಟ್ರೀಟ್ಮೆಂಟ್ ಅಂದರೆ ತುಂಬ ಜಾಸ್ತಿ ಖರ್ಚಾಗುತ್ತೆ, ಏನಾಗಬಹುದು ಅಂತ. ಆದರೆ ಎಷ್ಟು ಬೇಗ ಕಣ್ಣಿಗೆ ಟ್ರೀಟ್ಮೆಂಟ್ ಕೊಡ್ತೀರಲ್ಲ, ಅದು ಡಿಫ್ರೆನ್ಸ್ ಬೀಳುತ್ತೆ, permanent blindness to complete recovery. So ಆ ಪ್ರೈಸ್ ಫ್ಯಾಕ್ಟರ್ನ ನಾವು ಇದನ್ನು ತೆಗಿತಾ ಇದ್ದೀವಿ ಇದರಲ್ಲಿ. ಸೊ ಇದರಲ್ಲಿ ಏನು ಮಾಡ್ತಾ ಇದ್ದೀವಿ, ಯಾರೇ ಮಕ್ಕಳು ಹದಿನೈದು ವರ್ಷದ ಒಳಗಿನ ಮಕ್ಕಳು ಇಂಜುರಿ ಜೊತೆ ಬಂದರೆ, ಕಣ್ಣಿನ ಇಂಜುರಿ ಜೊತೆ ಬಂದರೆ ಅವರ ಕನ್ಸಲ್ಟೇಷನ್ ಫ್ರೀ ಇರುತ್ತೆ. ಏನಾದರೂ ಸ್ಕ್ಯಾನ್ಸ್ ಎಲ್ಲ ಬೇಕು ಅಂದರೆ ಅದು ಕೂಡ ಫ್ರೀ ಆಗಿರುತ್ತೆ. ಆ್ಯಂಡ್ ಎನಿ ಸರ್ಜರೀಸ್ ರಿಕ್ವೈರ್ಡ್ ಅದು ಕೂಡ ಫ್ರೀಯಾಗಿ ನಡೆಯುತ್ತೆ. ಸೊ ಏನಾದರೂ ಫಾರ್ಮಸಿ ಅಥವಾ ಬೇರೆ ಏನಾದರೂ ಸ್ಪೆಕ್ಟಿಕಲ್ಸ್ ಎಲ್ಲ ಇದ್ದರೆ ಮಾತ್ರ ಚಾರ್ಜಸ್ ಆಗುತ್ತೆ ಹೊರತು ನಮ್ಮ ಕಡೆಯಿಂದ ಏನು ಟ್ರೀಟ್ಮೆಂಟ್ ಇದೆ ಅಲ್ಲ, ಅದು ಕಂಪ್ಲೀಟಾಗಿ ಫ್ರೀ ಆಗಿರುತ್ತೆ. ಸೊ ಎಲ್ಲ ಪೇರೆಂಟ್ಸು ಇದು ಬೈ ಚಾನ್ಸ್ ಏನಾದರೂ ಕಣ್ಣಿಗೆ ತೊಂದರೆ ಆಯಿತು ಅಂದರೆ ಈ ಫೆಸಿಲಿಟಿ ಯೂಸ್ ಮಾಡಿಕೊಂಡು ಆದಷ್ಟು ಬೇಗ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ನನ್ನ ವಿನಂತಿ. ಸೊ this ಹದಿನೈದು ಅಕ್ಟೋಬರ್ ಫಿಫ್ಟೀನ್ತಿಂದ ಅಕ್ಟೋಬರ್ ಟ್ವೆಂಟಿ ಫೋರ್ತ್ ತನಕ ಈ ಆಫರ್ ನಡೀತಾ ಇದೆ. So I request all the media people, ಇದು ಅವೇರ್ನೆಸ್ ಸ್ಪ್ರೆಡ್ ಮಾಡಿದರೆ ಆದಷ್ಟು ಜನರು ಬಂದು ಇದರದ್ದು ಈ ಫೆಸಿಲಿಟಿನ ತಗೊಳ್ತಾರೆ ಅಂತ. Thank you very much.
camp ಇದೆ Hospital ಆಗ್ತಿದ್ರೆ ಬೇರೆ ಕಡೆ ಕ್ಯಾಂಪ್ ಆಗ್ತಿದ್ರು ಇದು?
ಹಾಸ್ಪಿಟ್ಲಲ್ಲಿ ಮಾತ್ರ ಸದ್ಯಕ್ಕೆ, ಬಟ್ ಬೆಂಗಳೂರಲ್ಲೇ there are nine branches. Vasan Eye Care ಹಾಸ್ಪಿಟಲ್ದು ಒಂಬತ್ತು ಬ್ರಾಂಚಸ್ ಇದೆ. ಪಕ್ಕದಲ್ಲೇ H S R layout branch ಇದೆ, ಹೊಸೂರು ಬ್ರಾಂಚ್ ಇದೆ. ಸೊ ನೀವು ಎಲ್ಲೇ ಇದ್ರೂ ಐದು ಕಿಲೋಮೀಟರ್ ರೇಡಿಯಸಲ್ಲಿ ವಾಸಂದು ಬ್ರಾಂಚಸ್ ಇದ್ದೇ ಇದೆ ನಮ್ಮ ಬ್ಯಾಂಗ್ಳೂರ್ ಸಿಟಿ ಒಳಗಡೆನೆ. ಅದು ಬಿಟ್ಟರೆ ಕರ್ನಾಟಕದಲ್ಲಿ we have branches in Mysuru, Tumakuru, Kolar, Hassan, Davanagere ಇದೆ, ಧಾರವಾಡ, ಹುಬ್ಳಿನಲ್ಲಿ ಇದೆ. So and A S G hospital network is all over India, almost ninety ಬ್ರಾಂಚಸಲ್ಲಿ ಇದೆ. ಇದು ಎಲ್ಲ ಕಡೆ ಪ್ಯಾನ್ ಇಂಡಿಯಾ ಇನಿಷಿಯೇಟಿವ್ ಇದು. ಎಲ್ಲೇ ಹೋದ್ರೂ ನಿಮಗೆ ಟ್ರೀಟ್ಮೆಂಟ್ ಫ್ರೀಯಾಗಿ ಸಿಗುತ್ತೆ. So should take care of this. ಇದು ಅದು.
Thank you. ಓಕೆನಾ? ಹಾಂ, ಮತ್ತೆ ಸಾಕು.
Good morning, everyone. Uh, advance happy Deepavali wishes to everyone. ಈ ಈ ದೀಪಾವಳಿ ಹಬ್ಬ ಟೈಮಲ್ಲಿ ಪಟಾಕಿಯಿಂದ ಆಗುವ ಕಣ್ಣಿಗೆ ತೊಂದರೆ ಸ್ವಲ್ಪ ಜಾಸ್ತಿ ಇರುತ್ತೆ ಈ ಟೈಮಲ್ಲಿ. So I will be briefly tell you dos and don'ts, ಏನು ಮಾಡಬೇಕು ಅಥವಾ ಕಣ್ಣಿಗೆ ಇಂಜುರಿ ಆದಾಗ ಯಾವ ಥರ ಪ್ರಿಕಾಷನ್ ತೊಗೋಬೇಕಂತ ಹೇಳ್ತೀನಿ. ಫಸ್ಟ್ಲಿ, ಪಟಾಕಿಯನ್ನು ಆದಷ್ಟು ಮನೆಯಿಂದ ಹೊರಗಡೆ ಹೊಡೀರಿ. ತುಂಬ ಜನ ಏನು ಮಾಡ್ತಾರೆ, ಮ ಸ್ವಲ್ಪ ದೊಡ್ಡವರಿಂದ ನೋಡಿಕೊಂಡು ಮನೆಯಲ್ಲಿ ಪಟಾಕಿ ಹೊಡೆಯೋದು ಸ್ಟಾರ್ಟ್ ಮಾಡ್ತಾರೆ. ಅದನ್ನು ಮಾಡಬಾರ್ದು. ಪಟಾಕಿ ಹೊಡಿಬೇಕಾದ್ರೆ ಪಕ್ಕದಲ್ಲಿ ಒಂದು ಬಕೆಟಲ್ಲಿ ನೀರು ಅಥವಾ ಉಸುಕನ್ನು ಇಟ್ಕೊಳ್ಳಿ. ಏನಾದರೂ ಅನಾಹುತ ಆದರೆ ಅದನ್ನು ತಿ ಬೇಗ ಬೆಂಕಿ ಆರ್ಸೋಕ್ಕೆ it will be helpful for us. ಅದು ಒಂದು. ಸೆಕೆಂಡ್, ಪಟಾಕಿ ಹೊಡಿತಿರ್ಬೇಕಾದ್ರೆ make sure you wear closed footwear, shoes ಹಾಕ್ಕೊಳ್ಳಿ, ಸೊ that ಆಗೋ ಅಪಘಾತ ಪೂರ್ತಿ ಏನು ಆಗ ಜಾಸ್ತಿ ಆಗಬಾರ್ದು. Fourthly, you can wear, don't wear ತುಂಬ ಲೂಸ್ ಆಗಿರೋ ಬಟ್ಟೆ ಹಾಕೋಬೇಡಿ. ಬೆಂಕಿ ಏನಾದರೂ ಹತ್ತಿದ್ರೆ ಬೇಗ ಸ್ಪ್ರೆಡ್ ಆಗುತ್ತೆ. So to avoid that that one. And ಒಂದು ವೇಳೆ ಕಣ್ಣಿಗೆ ಇಂಜುರಿ ಆದರೆ, ಕಣ್ಣಿಗೆ ಏನಾದರೂ ಗಾಯ ಆದರೆ, ಕಣ್ಣಿಗೆ ತಕ್ಷಣ ನೀರು ಹಾಕೊಳ್ಳೋದು ಅಥವಾ ಕಣ್ಣು ರಬ್ ಮಾಡ್ಕೊಳ್ಳೋದು ಅದನ್ನು ಮಾಡಬಾರ್ದು. ಏನು ಕಣ್ಣು ಆಮೇಲೆ ಕಣ್ಣು ಫೋರ್ಸ್ಫುಲಿ ಓಪನ್ ಮಾಡಿ ಏನಾಗಿದೆ ಅಂತ ನೋಡೋದು ಅದು ಮಾಡೋದು ಬೇಡ. ಕ್ಲೀನಾಗಿರೋ ಬಟ್ಟೆನ ಕಣ್ಣು ಮೇಲೆ ಇಟ್ಕೋಬೇಕಷ್ಟೇ, ಒತ್ಕೊಳ್ಳಬಾರ್ದು. ಇಟ್ಕೊಂಡು ತಕ್ಷಣ ನಿಯರೆಸ್ಟ್ ಹಾಸ್ಪಿಟ್ಲ್ಗೆ ಬಂದು.
Ready ma'am.
Good afternoon, everyone. Thank you for the media people to come here and helping us uh, spread the awareness regarding uh, eye care in during Diwali. It's very important. We've had patients who've told us that they can use lose a limb or an arm, but not eyes, because eyes are very important. They are the ones that really help you.
ನಾನು ಡಾಕ್ಟರ್ ನಿಶಾಂತ್ ಅಂತ. I wish everyone happy Diwali on behalf of Vasan family and ಎಲ್ಲರೂ I thank everyone for joining us in creating awareness about fire cracker injuries. ನಮ್ಗೆ ಹೆಂಗೆ ಗೊತ್ತಿರೋ ಥರ ಈಗ ಇನ್ನೆರಡು ದಿನದಲ್ಲಿ ದಿವಾಲಿ ಫೆಸ್ಟಿವಲ್ ಇದೆ. ಫ ದಿವಾಲಿ ಟೈಮಲ್ಲಿ ಫೈರ್ ಕ್ರ್ಯಾಕರ್ ಅಂದರೆ ಪಟಾಕಿ ರಿಲೇಟೆಡ್ ಇಂಜುರೀಸ್ ತುಂಬ ಜಾಸ್ತಿನೇ ಆಗ್ತವೆ. ಸೊ ಇದೊಂದು ಸ್ಮ್ ಒಂದು ಸ್ಮಾಲ್ ರಿಕ್ವೆಸ್ಟ್ ಏನು ಅಂದರೆ, ಫೈರ್ ಕ್ರ್ಯಾಕರ್ ಪಟಾಕಿ ಎಲ್ಲ ಹೊಡೀರಿ, ಬಟ್ ಹೊಡಿಯೋ ಟೈಮಲ್ಲಿ ಸ್ವಲ್ಪ ಪ್ರಿಕಾಷನ್ಸ್ ತಗೊಳ್ಳಿ. ಏನು ಅಂತಂದರೆ, ಪಟಾಕಿ ಹೊಡೆಯುವಾಗ ಪಟಾಕಿ ನೋಡ್ಬಿಟ್ಟು ಹೊಡಿಬೇಡಿ, ಸ್ವಲ್ಪ ಮುಖ ಆಪೋಸಿಟ್ ಸೈಡಲ್ಲಿ ತಿರುಗಿಸ್ಕೊಂಡು ಪಟಾಕಿ ಹೊಡಿಯೋದು. ನೀವು ಪಟಾಕಿ ಹೊಡೆಯುವಾಗ ಯಾವುದು ಗಾಡಿ ಬರ್ತಿದ್ದಾರಾ, ಜನ ಹೋಗ್ತಿದ್ದಾರಾ ಬರ್ತಿದ್ದಾರಾ ಅಂತ ನೋಡ್ಕೊಂಡು ಹೊಡೀರಿ. ತುಂಬ ಜನ ಮಕ್ಕಳು ಗ್ಲಾಸ್ ಬಾಟ್ಲ್ ಒಳಗಡೆ ಪಟಾಕಿ ಇಟ್ಟು ಹೊಡಿಯೋದು, ಇಲ್ಲ ಯಾರಿಗಾದ್ರೂ ಗೊತ್ತಿಲ್ಲದೆ ಅವ್ರ ಕಾ ನಿಲ್ತಿದ್ರೆ ಅವ್ರ ಹಿಂದ್ಗಡೆ ಹೊಡಿಯೋದು, ಇಲ್ಲ ಕೈಯಲ್ಲಿ ಹೊಡಿಯೋದು, ಅವೆಲ್ಲ ಮಾಡ್ತಾರೆ. ತುಂಬ ಜನ ಬರೀ ಫೈರ್ ಕ್ರ್ಯಾಕರ್ ಅಂದರೆ ಪಟಾಕಿ ರಿಲೇಟೆಡ್ ಇಂಜುರೀಸಲ್ಲಿ ಸಣ್ಣ ಸಣ್ಣದಾಗಿ ಏನೋ ಕಣ್ಣು ಇನ್ಫೆಕ್ಷನ್ ಆಗಿ ಹೋಗ್ಬಿಡ್ತದೆ. ಬಟ್ ತುಂಬ ಸಲ ಕಣ್ಣು ಪೂರ ಡ್ಯಾಮೇಜ್ ಆಗಿಬಿಟ್ಟು ದೃಷ್ಟಿನೇ ಹೋಗುವಂಥ ಸಾಧ್ಯತೆಗಳು ಇರ್ತವೆ. ಸೊ ಆ ಥರ ಏನಾದರೂ ಆಯಿತು ಅಂದರೆ ಕಣ್ಣೊಳಗಡೆ ಎಣ್ಣೆ ಬಿಟ್ಕೊಳೋದು, ಆಯಿಲ್.